Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ಹೇಗೆ ಮನೆ ತುಂಬಿಸ್ಕೊಳ್ಳೋದಕ್ಕೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ ಮನೆಯಲ್ಲಿ ಅಂತ ತೋರಿಸಿದ್ದೆ. ಡೆಕೋರೇಷನ್ ಎಲ್ಲ ರೆಡಿ ಆಗ್ತಾಯಿತ್ತು. ಹಾಗೆ ಪೂಜೆಗೆ ಏನೇನು ಬೇಕೋ ಅದು ಕೂಡ ಎಲ್ಲ ರೆಡಿಯಾಗಿತ್ತು. ಈಗ ಗಂಡು ಹೆಣ್ಣು ಕೂಡ ರೆಡಿಯಾಗಕ್ಕೆ ಹೋಗಿದ್ದಾರೆ. ನಿಮಗೆ ಈ ಡೆಕೋರೇಷನ್ ಹೇಗೆ ಅನಿಸ್ತು, ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಮನೆ ಎಂಟ್ರಾದ ತಕ್ಷಣ ಇದ್ರ ಮೇಲೆ ನಡ್ಕೊಂಡು ಬಂದು, ಹೂವಿನ ಮೇಲೆ ನಡ್ಕೊಂಡು ಬಂದು ಇಲ್ಲಿ ದೇವ್ರ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಇಲ್ಲಿ ಅಲಂಕಾರ ಮಾಡಿರೋದು ಬಾಗಿಲಿಂದ ದೇವ್ರ ಮನೆವರೆಗೂ. ಈಗ ಹುಡುಗ ಹುಡುಗಿನ ಕರ್ಕೊಂಡು ಬರ್ತಾ ಇದೆ ಬಾಗಿಲ ಕಡೆಗೆ. ಸೇರು ಕೂಡ ಎಲ್ಲ ರೆಡಿಯಾಗಿದೆ ಒದ್ದು ಒಳಗೆ ಬರೋದಕ್ಕೆ.
ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನ್ಮದಲ್ಲೂ ತೀರದ ಸಂಬಂಧ, ಏಳೇಳು ಜನ್ಮದಲ್ಲೂ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಗೆಜ್ಜೆಯ ಕಾಲಿನ ನಾದವ ಬೀರುತ್ತ, ಸಾಧು ಸಜ್ಜನರ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ತೋರುತ್ತ ಬಾರೆ, ಮನಕ್ಕೆ ಮಾನವ ಸಿದ್ಧಿಯ ತೋರೆ, ಜನಕರಾಜನ ಪುತ್ತ ಮಣಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
रख दो पूरा मिडल मत, ओनली कॉर्नर्स.
ಓಂ ಶುಕ್ಲಾಂ ಸರ್ವವಿಘ್ನೋಪಶಾಂತಯೇ.
One round.
Vakratunda ಮಹಾಕಾಯ ಕೋಟಿ
और ओपन वन बनाना.
ಓಂ ಭೂರ್ಭುವಃ
यार
Don't step. Put some haldi and kumkum to the coconut.
ಈಗ ಅದು ಕರ್ಪೂರ ಹಚ್ಚಿ.
ಸರ್, ಒಂದು ಸ್ವಲ್ಪ.
Keep it on his heart.
Uncle ಸ್ವಲ್ಪ ಹಂಗ ಅಧ್ಯಕ್ಷರು ಹಂಗ.
Just touch the touch the coin. Touch the coin.
Wait, wait.
Between.
Sir, ಹಿಂದೆ ಬನ್ನಿ ನೀವು.
ವೇಟ್ ವೇಟ್. ಕಿರಣ, ಒಂದು ಸ್ವಲ್ಪ ಅದು ಪೋಸ್ಟ್ ಕೊಡು.
Very good. Very good. Very good.
Two days.
ಏ ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಅದೇ ಕಡೆ ಕಾಕಾ ಕಾಕಿ ಕಾಯಿ ಇಲ್ಲ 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 ಇಲ್ಲ. ಇದು ಕಳಸ ಇದೆ. ಅಲ್ಲೇ ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಲಿ.
ಮಂಗಳದಾಯಿ ಸುದಿನ ಮಧುರವಾಗಲಿ ನಿಮ್ಮಲವೇ ಈ ಮನೆಯು.
ಈಗ ಆ ಗಂಗೆ ಪೂಜೆಗೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ನಮ್ಮ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ ಅಶ್ವತಿ. ಈಗ ಎಲ್ಲರೂ ನಾವು ಗಂಗೆ ಪೂಜೆ ಮಾಡೋದಕ್ಕೆ ಮನೆ ಹಿಂಭಾಗಕ್ಕೆ ಹೋಗ್ತಾ ಇದ್ದೀವಿ.
She should feel for some time.
ಈ ಕಡೆ ಇನ್ನೂ ಒಂದಿಬ್ರು ಬನ್ನಿ.
ಕಮ್ಮಿ ಇರಲ್ಲ ಅಷ್ಟೇ.
Ladies, beautiful ladies, can you smile please? Yeah. Pooja, look at that, ma. Candid, candid. ಅಂದ್ರೆ ನೀನು ಕಟ್ಕೋ.
ಅಮ್ಮನ್ ಕಟ್ಟು. ಯಾರು ಹೇಳಿದಲ್ಲ A B C D ಹೇಳ್ರಮ್ಮ ಜೋರಾಗಿ.
Very good, perfect.
Is very strong. Marathon.
ಹಾಂ.
ಅದು ಬಿಟ್ರೆ ನೀರು ನೀರಲ್ಲಿ ಹೋಗುತ್ತೆ.
ಬೇಕಾಗಿತ್ತಾ? ಯಾಕೆ, ಏನಿತ್ತು?
ಒಂಬತ್ತು ಮಲ ಪದ್ಮ ಆಂಟಿ ವೇದ ಅಥವಾ ಪೂರ
ಸೆಕೆಂಡ್ ಕೊಡಿ, ಸೆಕೆಂಡ್.
ಅಲ್ಲ, ನೀವು
ಗಂಗೆ ಬಾರೆ ಗೌರಿ ಬಾರೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕಂ ಗೌರಿ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
पांच आदमी हैं, पकड़ो।
ಆರತಿ ಎತ್ತಿರಿ ನಾರಿಯರೆಲ್ಲ ಸೇರಿ ಗಂಗಮ್ಮನಿಗೆ. ಗಂಗಮ್ಮ ನೀನು
ಐತಲ್ಲ ದೀಪ.
ಎಲ್ಲಿಟ್ಕೋಬೇಕು ಅದು? ಹಲೋ,
ಇದು ಅಲ್ಲಿಟ್ಟು ಹಂಗೆ ತೆಗೆದು ಚೆನ್ನಾಗಿರುತ್ತೆ. ಅದಿಟ್ಟು ಹಂಗೆ ತೆಗೆದು ಚೆನ್ನಾಗಿರುತ್ತೆ. ಅವ್ರು ಹಿಂದೆ ಬರ್ತಾರೆ.
Ashwathi, Ashwathi, Ashwathi.
You tell Ashwathi.
तीन तीन एक और.
Kiran Naik.
तीन बार बोलना है और एक बार.
ಅರ್ಪಿತ ಸ್ವಲ್ಪ ಸರಿ ಫೋಟೋ ತೆಗಿತಾರೆ.
ಕಿರಣ್, ಇನ್ನೊಂದಿದೆ ಅಶ್ವತಿದು. ಎಲ್ಲ ರೆಡಿ ಮಾಡಿದ್ವಿ, ಹಾಲು ಒಂದು ಉಗ್ಸ್ಬಿಟ್ರೆ ಮುಗೀತು.
ಈಗ ಅವ್ರ ಬಟ್ಟೆ ಇದೇನಾ ಏನಾದ್ರು?
ಅವ್ರ ಮಾವ ನೋಡ್ತಾ ಇದಾರೆ, ಲೈಟ್ ಮಾಡಕ್ ಬರುತ್ತೆ ಇಲ್ಲ, ಹಚ್ಚಕ್ ಬರುತ್ತೆ ಇಲ್ಲ ಅಂತ.
ಹಾಂ
ಹಂಗಿಟ್ಟು ಕೈ ಮುಕ್ಕೊಂಡು ಇಟ್ಕೊಳ್ಳಿ.
ಹ್ಞೂ ಹಾಂ
ಹಲ್ಲು ಪಕಡ, ಹಲ್ಲು ಹಲ್ಲು ಗಟ್ಟು ಗಟ್ಟು.
ಆಗುತ್ತಾ? ಉಸ್ಕ ಊಪ. ಹಾಂ.
You should be filling after that putting sugar. Correct, Ashwathi?
Correct.
Did you get it?
Yes.
Yes.
Wow, ಎಲ್ಲ ಕಡೆಯಿಂದ. ಇಲ್ಲಿ ಇಲ್ಲಿ, ನೋ ನೋ, ಬರ್ಲಿ ಬರ್ಲಿ. ಹಾ, ಈಗ ಆಫ್ ಮಾಡ್ಲಿ, ಆಫ್ ಮಾಡಿದ್ವಿ, ಆಫ್ ಮಾಡಿದ್ವಿ. ಹಾ, ಇನ್ನು ಬರ್ತಾನೆ ಇದೆ ಹೀಟಿಗೆ. ಹಾ, ಪರ್ಫೆಕ್ಟ್.
Yeah, falling down, falling down, falling down.
ಹಾ, ಅಯ್ಯೋ, ಇನ್ನು ಬರ್ತಾನೆ ಇದೆ.
Fall down.
ಆಫ್ ಅಲ್ಲ, ಒಂದು ಐದು ಕವಳ ಹತ್ರ ಹಾಕ್ಸೋಣ ಪಾಪ.
ಮಾವ ಫಸ್ಟ್.
Beginning.
ಆಮೇಲೆ ಇನ್ನ ಐದು.
But it's too hot, you have to wait.
ಅಮ್ಮಂಗನು ಕೊಡ್ಲಿ, ಅಮ್ಮಂಗನು ಕೊಡ್ಲಿ ಒಂದೊಂದೇ.
ಅಮ್ಮ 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 ಕಮ್.
ಹ್ಮ್, ಸಾಕು.
ಅಪ್ಪ ಕೊಡಂಗಿಲ್ಲ.
ಇನ್ನು ಬೇರೆಯವರೆಲ್ಲ ಹಾಕೊಂಡು.
ಸೊ ಗಂಗೆ ಪೂಜೆ ಆದಮೇಲೆ ಅಶ್ವತಿ ಮೊದಲನೇ ಸಲ ಮನೆಯಲ್ಲಿ ಒಲೆ ಹಚ್ಚಿ ಮನೆಯವರೆಲ್ರಿಗೂ ಹಾಲು ಕಾಯಿಸಿ ಹಾಲು ಉಗ್ಸಿ ಅದರಲ್ಲಿ ಹಾಲು ಕಾಫಿ ಟೀ ಏನಾದರೂ ಒಂದು ಮಾಡಿಕೊಡ್ಬೇಕಿತ್ತು. ಅವಳು ಎಲ್ರಿಗೂ ಹಾಲು ಮಾಡಿಕೊಟ್ಲು. ಸೊ ತುಂಬಾ ಚೆನ್ನಾಗಿತ್ತು. ಹಿರಿಯರ ಆಶೀರ್ವಾದ ಎಲ್ಲ ತೊಗೊಂಡು ಇವತ್ತು ಅವರು ಹೊಸ ಜೀವನ ಸ್ಟಾರ್ಟ್ ಮಾಡಿದ್ದಾರೆ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಬ್ಲೆಸ್ಸಿಂಗ್ಸ್ನ ಅವ್ರಿಗೆ ತಿಳಿಸ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.